Hi friends, good morning, welcome back to my YouTube channel. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರದ ಬ್ಲಾಗ್ ಇದು. ನಮ್ಮೂರಲ್ಲಿ ಸಂತೆ ಇರುತ್ತೆ, ಮಾರ್ಕೆಟು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದನೇ ಸ್ವಲ್ಪನೇ ದೂರ ಇದೆ ಮಾರ್ಕೆಟು, ಒಂದು ಅರ್ಧ ಮೀಟ್ರ್ ಅಷ್ಟೇ. ಇದು ಬಸ್ ಸ್ಟಾಪ್ ಹತ್ರ ಮೇಲೆ ಅಗಸಿ ಅಂತ ಇರ್ತಾರೆ. ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನ ಕಟ್ಟಬೇಕು ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ಜಸ್ಟ್ ಅದನ್ನು ಶೂಟ್ ಮಾಡಿದೆ. ಇಲ್ಲಿ ಪಕ್ಕದಲ್ಲಿ ತೆಂಗಿನ ಮರ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ನಮ್ಮದೇನೆ. ಮಾರ್ಕೆಟ್ಗೆ ಹೋಗೋ ದಾರಿಲೇ ಬರುತ್ತೆ ನಮ್ಮ ದಡ್ಡಿ. ಅಂದರೆ ನಮ್ಮದು ಮೊದಲು ಎತ್ತು ಎಮ್ಮೆ ಇದ್ದಾಗೆಲ್ಲ ಹೊಟ್ಟು ಮೇವೆಲ್ಲ ಇಲ್ಲೇ ಇಡ್ತಿದ್ವಿ. ಹಸು ದನ ಕಟ್ಟೋಕ್ಕೆಲ್ಲ ಇದೆ ಇಲ್ಲೇ ವ್ಯವಸ್ಥೆ ಇತ್ತು. ಇದೇ ತೆಂಗಿನ ಮರಗಳು ನಾವು ಬೆಳೆಸಿರೋದು. ಇವಾಗ ಒಂದು 2 ವರ್ಷದಿಂದ ಅಷ್ಟೊಂದು ಚೆನ್ನಾಗಿ ಮೇಂಟೈನ್ ಮಾಡಿಲ್ಲ. ನಮ್ಮದು ಹಸುಗಳೆಲ್ಲ ಮಾರಿಬಿಟ್ವಿ. ಸೊ ಹಂಗಾಗಿ ಕಟ್ಟಿಗೆ ಹಳೆ ನಮ್ಮದು ಮನೆ ಕಟ್ಟುವಾಗಿನ ಕಲ್ಲು ಅಷ್ಟೇ ಇದ್ದಾವೆ. ಒಂದು ಎರಡು ತೆಂಗಿನ ಮರ ಮತ್ತು ಒಂದು ಹುಣಸೆ ಮರ ಇದೆ. ಅಷ್ಟು ಜಾಗ ನಮ್ಮದೇನೆ. ನಮ್ಮದು ಅಂದರೆ ನಮ್ಮದಲ್ಲ, ನಮ್ಮ ಮಮ್ಮಿ ತಾಯಿಯವ್ರದ್ದು. ಅವ್ರು ಇಲ್ಲಿರಲ್ಲ, ಜಾಬ್ ಮಾಡ್ತಾ ಇರ್ತಾರೆ, ಸಿಟಿಲಿರ್ತಾರೆ. ಸೊ ನಾವೇ ಯೂಸ್ ಮಾಡ್ಕೊಂಡಿರ್ತೀವಿ ಅಷ್ಟೇ. ಒಂದು ಸುಮಾರು ಸುಮಾರು ವರ್ಷ ಆಗಿತ್ತು ಈ ಕಡೆ ಬಂದಿರಲಿಲ್ಲ. ಒಂದು 5-6 ವರ್ಷ ಆಗಿತ್ತು ನಾನು ಊರಲ್ಲಿ ಆಚೆನೇ ಬರಲ್ಲ. ಆಲ್ಮೋಸ್ಟ್ ಮೊದಲೆಲ್ಲ ಓಡಾಡ್ತಿದ್ವಿ. ಇಲ್ಲೆಲ್ಲ ಬಂದು ನಾವೇ ನೀರು ಹಾಕಿ ಏನೋ ಹೂವಿನ ಗಿಡ ಎಲ್ಲ ಬೆಳೆಸಿದ್ವಿ. ಅವೆಲ್ಲ ಈಗ ಹಾಳಾಗ್ಬಿಟ್ಟಿದೆ. ಎರಡು ತೆಂಗಿನ ಮರ ಮತ್ತು ಒಂದು ಹುಣಸೆ ಮರ ಉಳಿದಿದೆ ಅಷ್ಟೇ. ಸುಮ್ಮನೆ ನೋಡೋಣ ಅಂತ ಬಂದೆ, ಮಾರ್ಕೆಟ್ಗೆ ಅಂತ ಬಂದಿದ್ದೆ. ನಮ್ಮದು ಹೊಲದ ಪೈಪೆಲ್ಲ ಎಕ್ಸ್ಟ್ರಾ ಪೈಪ್ ಇಲ್ಲೇ ಇಟ್ಟಿದ್ದಾರೆ, ಸ್ವಲ್ಪ ಟೆರೆಸ್ ಮೇಲೆ ಇಟ್ಟಿದ್ದಾರೆ. ನನ್ನ ಮಕ್ಕಳಂತೂ ಫಸ್ಟ್ ಟೈಮ್ ಈ ಕಡೆ ಬಂದಿರೋದು, ನಾನೇ ಬಂದಿರಲಿಲ್ಲ. ಕಲ್ಲು ಮುಳ್ಳು ಅನ್ನೋಲ್ಲ, ಹಂಗೆ ಓಡೋಗ್ತಾ ಇರ್ತಾರೆ. ಇವ್ರಿಗಂತೂ ಭಯ ಅನ್ನೋದೇ ಇಲ್ಲ. ಇದಿಷ್ಟು ನಮ್ಮ ಜಾಗ. ಇಲ್ಲಿಂದ ಒಂದು 10 ನಿಮಿಷ ಅಷ್ಟೇ ಮಾರ್ಕೆಟು. ಈಗೀಗ ಆಗಿದೆ ಮಾರ್ಕೆಟು, ಮೊದಲಿರಲಿಲ್ಲ. ಸೊ ನಾನು ನೋಡೇ ಇರಲಿಲ್ಲ ಅಂತ ಬಂದೆ. ನಾನು ಸ್ವಲ್ಪ ತರಕಾರಿ ತೊಗೊಂಡು ಮಕ್ಕಳಿಗೆ ಏನಾದ್ರು ತಿಂಡಿ ಕೊಡ್ಸ್ಕೊಂಬರೋಣ ಅಂತ ಬಂದಿದ್ದೀನಿ. ನೋಡೋಣ ಏನೇನಿರುತ್ತೆ ಅಂತ. ಆಲ್ಮೋಸ್ಟ್ ನಮ್ಮ ಮಮ್ಮಿ ಪಪ್ಪನೇ ಏನು ಬೇಕು ತಂದುಬಿಡ್ತಾರೆ. ಇವತ್ತು ಅವ್ರು ಸ್ವಲ್ಪ ಅಲ್ಲಿಂದ ಏನೋ ತೋರಿಸೋದಿತ್ತು ಅಂತ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ರು. ಸೊ ನಮ್ಮ ಅಕ್ಕನ ಮಗ ಅಳ್ತಾ ಇದ್ದ ಸಮರ್ಥ, ಅದಕ್ಕೆ ಅವನ್ನ ಮರ್ಸೋಣ ಅಂತ ಮಾರ್ಕೆಟ್ಗೆ ಹೋಗೋಣ ಅಂತ ಕರ್ಕೊಂಬಂದ್ವಿ, ಪಾನಿಪುರಿ ಕೊಡ್ಸೋಣ ಅಂತ. ಚಿಕನು ಕಬಾಬೆಲ್ಲ ಸಂಜೆ ಹೊತ್ತು ಸಿಗುತ್ತೆ ಅನಿಸುತ್ತೆ. ಈಗ ಪಾನಿಪುರಿ, ಗೋಬಿ ಮಂಚೂರಿ, ಬಜ್ಜಿ ಬೋಂಡ ಇರುತ್ತೆ ಅಂದರು. ಸೊ ಅದನ್ನು ತಗೊಂಡೋಗೋಣ ಅಂತ ಬಂದೆ. ಹಾಗೆ ದಡ್ಡಿ ನೋಡಿರಲಿಲ್ಲ, ನೋಡಿಬಿಟ್ಟು ಹೋಗೋಣ ಅಂತ ಇವಾಗ ಹೋಗ್ತಾ ಇದ್ದೀವಿ. ತೆಂಗಿನ ಮರದಲ್ಲಿ ಚೆನ್ನಾಗಿ ಎಳ್ನೀರು ಬಿಟ್ಟಿದೆ, ಬಟ್ ಕಿತ್ಕೊಳ್ಳೋಕೆ ನಮ್ಗೆ ಬರಲ್ಲ. ನಮ್ಮ ಅಪ್ಪ ಬಂದಮೇಲೆ ಕರ್ಕೊಂಬರ್ಬೇಕು. ಚೆನ್ನಾಗಿದೆ ಎಳ್ನೀರು, ಬೇಸಿಗೆಗಂತೂ ಮಕ್ಕಳು ಚೆನ್ನಾಗಿ ಕುಡಿತವೆ. ನನ್ನ ಮಗ ಅಂತೂ ಪಾನಿಪುರಿ ಅಂತ ಅಳ್ತಾ ಇದ್ದ. ಸೊ ಮಾರ್ಕೆಟಿಗೆ ಬಂದ್ವಿ. ಇದು ನಮ್ಮದು ಬೈರಮಟ್ಟಿ ಮಾರ್ಕೆಟು. ಬುಧವಾರಕ್ಕೊಂದ್ಸತಿ ನಡೆಯುತ್ತೆ. ಮಾರ್ನಿಂಗ್ 8 ಓ ಕ್ಲಾಕಿಂದ 2 ಓ ಕ್ಲಾಕ್ ತನಕ ಇರುತ್ತಂತೆ. ಅಷ್ಟೇನು ದೊಡ್ಡದಾಗಿಲ್ಲ, ಸಿಂಪಲಾಗಿ ಎಲ್ಲನೂ ಸಿಗುತ್ತೆ. ಒಂದು ಎರಡೆರಡು ಅಂಗಡಿ ಇದೆ. ತರಕಾರಿ ಒಂದು ಮೂರ್ನಾಲ್ಕು ಅಂಗಡಿ ಇದೆ, ರೇಷನ್ ಅಂಗಡಿ ಒಂದು ಎರಡಿದೆ, ಈ ಕಡೆ ಬಟ್ಟೆ ಅಂಗಡಿ ಒಂದು ಎರಡಿದೆ, ಚಪ್ಪಲಿ ಅಂಗಡಿ ಒಂದಿದೆ.
ನಾರ್ಮಲಾಗಿ ಅಂದರೆ ಹಳ್ಳೀಲಿ ಇಷ್ಟೇ ಅಲ್ವಾ ಇರೋದು, ಎಲ್ಲನೂ ಸಿಗುತ್ತೆ. ನಮ್ಮ ಮನೆಗೇನು ತರಕಾರಿ ಅಷ್ಟೊಂದೇನು ಬೇಕಾಗಿರಲಿಲ್ಲ, ಸ್ವಲ್ಪ ಕೊತ್ತಂಬರಿ ಮತ್ತು ಟೊಮೆಟೊ ಬೇಕಾಗಿತ್ತು, ತೊಗೋತಾ ಇದ್ದೆ. ನಮ್ಮ ಊರವರೇ ಅವರು ತರಕಾರಿ ಮಾರೋರು, ಅವ್ರ ಹತ್ರನೇ ತೊಗೋತಾ ಇದ್ದೆ. ಸ್ವಲ್ಪ ತರಕಾರಿ ತೊಗೊಂಬಿಟ್ಟು ಮಕ್ಳಿಗೆ ಏನು ತಿಂಡಿ ಬೇಕೋ ಅದನ್ನ ಕೊಡಿಸ್ಕೊಂಡು ಹೋಗ್ಬೇಕು. ನಮ್ಮದು ಇಶು ಅಂತೂ ಕಬಾಬ್ ಬೇಕು, ಪಿಜ್ಜಾ ಬೇಕು ಅಂತ ಇದ್ದಾನೆ. ಬೆಂಗಳೂರಿಂದ ಬಂದಾಗಿಂದ ಇಲ್ಲೆಲ್ಲಿ ಸಿಗಬೇಕು ಪಿಜ್ಜಾ, ಸಿಗಲ್ಲ. ಒಂದಿನ ಬಾಗಲಕೋಟೆಗೆ ಕರ್ಕೊಂಡೋಗಿ ಅವನಿಗೆ ಪಿಜ್ಜಾ ತಿನ್ಸ್ಕೊಂಬರ್ಬೇಕು ಅಂದ್ಕೊಂಡಿದ್ದೀನಿ. ತರಕಾರಿ ಎಲ್ಲ ತೊಗೊಂಡೆ, ಈಗ ಪಾನಿಪುರಿ ತೊಗೊಳ್ಳೋಣ ಅಂತ ಹೊರಗಡೆ ಬಂದೆ. ಪಾನಿಪುರಿನೂ ಏನು ಅಷ್ಟೇನು ಚೆನ್ನಾಗಿರಲ್ಲ ಬೆಂಗಳೂರಲ್ಲಿ ಸಿಗೋ ಥರ. ಅವ್ರು ರೆಡಿಮೇಡ್ ಪೂರಿನ ಕರೀತಾರೆ, ಅಷ್ಟೊಂದೇನು ರುಚಿ ಇರಲ್ಲ, ಬಟ್ ಮಕ್ಕಳು ಕೇಳಲ್ಲ. 2 ಪ್ಲೇಟ್ ಪಾನಿಪುರಿ ಮತ್ತು 2 ಪ್ಲೇಟ್ ಗೋಬಿ ಮಂಚೂರಿ ಪಾರ್ಸೆಲ್ ತೊಗೊಂಡೆ. ಇವಾಗ ಹೋಗ್ಬೇಕು, ಇನ್ನೂ ಒಂದು ಸ್ವಲ್ಪ ಬಜ್ಜಿ ಏನಾರು ತೊಗೊಂಡು ಮನೆಗೆ ಏನಾರು ಬೇಕಾ ನೋಡ್ಕೊಂಬರ್ತೀನಿ. ಸ್ವಲ್ಪ ಹಪ್ಪಳ ಮತ್ತು ಅದು ಬೋಟಿ ಥರ ಕರಿಯೋದು ತೊಗೊಂಡೆ. ಪಾನಿಪುರಿ ಒಂದು ಸೆಟ್ ತೊಗೊಂಡೆ, ಮತ್ತು ಇನ್ನೊಂದು ಸ್ವಲ್ಪ ಬೇಕು ಅಂತ ಅಳ್ತಾಯಿದ್ರು ಅಂದ್ಕೊಂಡು ಎಡೆ ಪ್ಲೇಟ್ ತೊಗೊಂಡಿದ್ನಲ್ವ, ಅದನ್ನು ತೊಗೊಂಡು ಇವಾಗ ಸ್ವಲ್ಪ ಬಜ್ಜಿ ತೊಗೊಂಡ್ಬಿಟ್ಟು ಹೊರಡಬೇಕು. ಅಷ್ಟೊಂದೇನು ರಶ್ ಇಲ್ಲ, ನಾವು ಸ್ವಲ್ಪ 10-11 ಗಂಟೆಗೆ ಬಂದಿದ್ದೀವಿ. ಬೆಳಗ್ಗೆ ಸ್ವಲ್ಪ ರಶ್ ಇರುತ್ತಂತೆ ಮಾರ್ಕೆಟು. ಈಗ ಬಜ್ಜಿ ಒಂದು ಅದೊಂದು ಪ್ಲೇಟ್ ಅದೊಂದು ಪ್ಲೇಟ್ 2 ಪ್ಲೇಟ್ ಬಜ್ಜಿ ತೊಗೊಂಡು ಹೋಗ್ಬೇಕು ಈಗ ಮನೆಗೆ. ಮಕ್ಕಳು ಯಾರು ಮಾರ್ಕೆಟಿಗೆ ಬರೋ ಅರ್ಜೆಂಟಲ್ಲಂತೂ ಟಿಫನು ಮಾಡಿರಲಿಲ್ಲ ಯಾರು. ಇವಾಗ ಮನೆಗೆ ಹೋಗ್ಬಿಟ್ಟು ಇದೆ ಟಿಫನ್ ಅವ್ರಿಗೆ. ಪಾನಿಪುರಿ, ಗೋಬಿ ಮಂಚೂರಿ ಮತ್ತು ಬಜ್ಜಿ ಬೋಂಡ ಎಲ್ಲ ತೊಗೊಂಡಿದ್ದೀನಿ, ಹೋಗ್ತಾಯಿದ್ದೀನಿ. ಈಗ ಊರಲ್ಲಿರೋರೆಲ್ಲ ನನ್ನ ಮಾತಾಡಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ನಾನು ಈ ಕಡೆ ಬಂದೇ ಇಲ್ಲ, ಒಂದು 5-6 ವರ್ಷ ಆಯಿತು. ಮನೇಲಿ ಬಂದರೆ ಮನೇಲಿರ್ತೀನಿ, ಹಂಗೆ ಈ ಕಡೆ ಬಂದುಬಿಡ್ತೀನಿ. ನಮ್ಮ ಮನೆ ಇರೋದೇ ಬಸ್ ಸ್ಟಾಪಿಗೆ. ಸೊ ನಾನು ಆಚೆ ಕಡೆ ಬರಲ್ಲ. ಎಲ್ಲ ಮಾತಾಡಿಸ್ತಾಯಿದ್ರು, ಮಾತಾಡ್ಸ್ಕೊಂಡು ಹೋಗ್ತಾಯಿದ್ದೆ. ಜಾಸ್ತಿ ದೂರ ಏನಿಲ್ಲ, ಜಸ್ಟ್ ವಾಕಬಲ್ ನಮ್ಮ ಮನೆಯಿಂದ. ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಮಕ್ಕಳೆಲ್ಲ ಪಾನಿಪುರಿ ಅದೆಲ್ಲ ತಂದಿದ್ದು ತಿಂತಾಯಿದ್ದಾರೆ. ಅವ್ರು ತಿಂದುಬಿಟ್ಮೇಲೆ ನಾನು ನಮ್ಮಕ್ಕ ತಿನ್ನಬೇಕು. ನಮ್ಮ ಮಮ್ಮಿ ಅಪ್ಪಾಜಿ ನಾಷ್ಟ ಮಾಡಿಬಿಟ್ಟು ಹೋಗಿದ್ದಾರೆ ಹಾಸ್ಪಿಟ್ಲಿಗೆ. ಆಲ್ಮೋಸ್ಟ್ ಎಲ್ಲನೂ ತಿಂದರು, ಬಜ್ಜಿ ಮಾತ್ರ ತಿನ್ನಲಿಲ್ಲ, ಉಳಿಸಿದ್ರು ಚೆನ್ನಾಗಿಲ್ಲ ಅಂತ ಆರೋಗಿತ್ತದು. ಸೊ ನಾವು ಬಜ್ಜಿನ ಮತ್ತು ರೊಟ್ಟಿನ ಹಚ್ಕೊಂಡು ತಿಂದ್ವಿ ಅಕ್ಕ ನಾನು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೇಗಿತ್ತು ನಮ್ಮ ಬೈರಮಟ್ಟಿ ಮಾರ್ಕೆಟ್, ಚಿಕ್ಕ ಮಾರ್ಕೆಟು ಅಂತ ನೋಡಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. Thank you.